ಫ್ರೆಂಡ್ಸ್, ಆ್ಯಕ್ಚುಲಿ ಮುರುಡೇಶ್ವರದಲ್ಲಿ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಮುರುಡೇಶ್ವರದಲ್ಲಿ ಸ್ಕೂಬಾ ಡೈವಿಂಗ್ ಎಲ್ಲ ಮುಗಿಸಿದ್ದಾಯಿತು. ಬರ್ಬೇಕಾದ್ರೆ ವೀಡಿಯೋ ಏನೂ ಮಾಡೋಕ್ಕೋಗಲಿಲ್ಲ, ಯಾಕಂದರೆ ಹೆವಿ ಟಯರ್ಡ್ ಆಗೋಗ್ಬಿಟ್ಟಿದ್ವಿ, ತಲೆ ಎಲ್ಲ ಭಾರ ಆಗೋಗ್ಬಿಟ್ಟಿತ್ತು. ಯಾಕಂದರೆ ನೀರು ಒಳಗಡೆ ಹೋಗಿದ್ವಲ್ಲ, first time experience, but experience ಮಾತ್ರ ಆಸಮ್ ಆಗಿತ್ತು. ಅದರ ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಬಟ್ ಏನಂದರೆ ಫುಲ್ ಟಯರ್ಡ್ ಆಗೋಗಿತ್ತು, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಬಂದು ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ, ಸೊ ಇವಾಗ ಬೆಂಗಳೂರು ಕಡೆಗೆ ಹೊರಟಿದ್ದೀವಿ. ಆಲ್ರೆಡಿ ಇವಾಗ ಟೈಮು ಮೂರು ಕಾಲು, ಒಂದು ಮೂರುವರೆಗೆಲ್ಲ ಹೊರಡ್ತೀವಿ ಇವಾಗ ಇಲ್ಲಿಂದ. ಬನ್ನಿ ರೈಡಲ್ಲಿ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ ಹೇಗಿತ್ತು ಏನು ಅನ್ನೋದು.
ನಾವು ಆಪ್ಷನ್ ಇರೋದು.
ಸೊ ಇವಾಗ ಹೊರಟಿದ್ದೀವಿ ಫ್ರೆಂಡ್ಸ್. ಸ್ಕೂಬಾ ಡೈವಿಂಗ್ ಗಿವಿಂಗ್ ಎಲ್ಲ ಮುಗೀತು. ಬೆಂಗಳೂರು ರೈಡ್ ಡೈರೆಕ್ಟು. ಇವಾಗ ಹೋಗ್ಬೇಕಾದ್ರೆ ಎಷ್ಟು ಕಡೆ ಸ್ಟಾಪ್ ಆಗ್ತೀವಿ ಅನ್ನೋದು ಗೊತ್ತಿಲ್ಲ. ಹೊರೋಣ. ಕರೆಕ್ಟಾಗಿ ನಾನ್ನೂರ ಅರವತ್ತೆಂಟು ಕಿಲೋಮೀಟ್ರು, ಮೂರು ಗಂಟೆ ಇಪ್ಪತ್ತು ನಿಮಿಷ ಇವಾಗ ಟೈಮು. ಬೆಂಗಳೂರು ರೀಚ್ ಆಗೋಷ್ಟು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ನೋಡುವ. ಫಿಶಸ್ ಮಾತ್ರ ಅಂಡರ್ ವಾಟ್ರಲ್ಲಿ ಸಖತ್ತಾಗಿತ್ತು ಗುರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಲಾಸ್ಟ್ ಬ್ಯಾಚ್ ನಾವು ಹೋಗಿದ್ದು ಅದು ಬೆಸ್ಟ್. ಅದು ನಾವು ಲಾಸ್ಟಾಗಿ ಹೋಗಿದ್ದು. ಯಾಕೆಂದರೆ ಫಸ್ಟೆಲ್ಲ ನೀಟಾಗಿ ಮೇಲ್ಗಡೆನೇ ಪ್ರಾಕ್ಟೀಸ್ ಮಾಡಿದ್ವಿ. ಒಂದು ಗಾಗಲ್ ಕೊಡ್ತಾನೆ, ಪ್ಲಸ್ ಅದಕ್ಕೆ ಉಸಿರಾಡೋದಕ್ಕೆ ಮೌತ್ ಇದು ಕೊಡ್ತಾನೆ. ಅದು ಭಯಂಕರ ಯೂಸ್ ಆಯಿತು ನಮಗೆ. ನಾವೇನಾದ್ರು ಫಸ್ಟಿಗೆ ಹೋಗ್ಬಿಟ್ಟಿದ್ವಿ, ಏನೂ ಗೊತ್ತಾಯ್ತಾ ಇರಲಿಲ್ಲ. ಕರೆಕ್ಟಾಗಿ ನಾವು ಪ್ರಾಕ್ಟೀಸ್ ಕಂಪ್ಲೀಟ್ ಮಾಡಿಕೊಂಡು ಓಕೆಪ್ಪ ನೆಕ್ಸ್ಟ್ ಇಳಿಯೋಣ ಅಂತ ಅನ್ನೋಷ್ಟರಲ್ಲಿ ಅವರೇ ಕರೆದ್ರು ನಮ್ಮನ್ನು. ಸಕ್ಕತ್ತಾಗಿತ್ತು ಮಾತ್ರ. ಆ ಬಬಲ್ಸ್ ಬಿಡೋದು, ಇದು ಎಂಜಾಯ್ಮೆಂಟೇ ಬೇರೆ ಲೆವೆಲ್. ರೇಸ್ ಶುರು ಇವಾಗ ಇವ್ರದ್ದು. ಹೈವೇ ರೀಚ್ ಆದ್ವಿ. ಯಾವ ಹೈವೇ ಅಂತ ಗೊತ್ತಿಲ್ಲ, ಬಟ್ ರೋಡ್ ಮಾತ್ರ ಹೆವಿ ಟರ್ನಿಂಗ್ ಇದೆ.
ಏನಪ್ಪ ಈ ಜಾಗದಲ್ಲಿ ಪೀಸಾಗಿ ಆರಾಮಾಗಿ ಹೋಗೋಣ.
ಎಲ್ಲಿ ಆಗುಂಬೆ ಬ್ರೋ?
ಆಗುಂಬೆ ಘಾಟ್ ಘಾಟು
ನಾಳೆ ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕು, ಟೈಮ್ ಆಗೋಗಿದೆ.
ಅಲ್ಲಪ್ಪ, ಈ ಘಾಟಲ್ಲಿ ಹೆಂಗಿರು ನಿಧಾನಕ್ಕೆ ಹೋಗೋದು.
ಹಾಂ, ನಿಧಾನಕ್ಕೆ ಹೋಗೋಣ ನಡ್ರಿ.
ಲಾರಿಗಳು ಬರ್ತಾ ಇರತ್ತೆ ಇಲ್ಲಿ, ಬೇಗ ಹೋಗಲ್ಲ, ನಿಧಾನಕ್ಕೆ ಹೋಗೋದು.
ಹಾಂ, ನಿಧಾನಕ್ಕೆ ಹೋಗೋಣ ನಡ್ರಿ.
ಹ್ಞೂ, ಅದಕ್ಕೇನೆ, ಯಾಕೆಂದ್ರೆ ಯಾರಾದ್ರೂ ಮರೆತ ಕಡೆ ಲಾರಿಗಳು ಸಿಕ್ಕಾಪಟ್ಟೆ ಡೇಂಜರ್.
ಹಾಂ ಹಾಂ, ನಿಧಾನಕ್ಕೆ ಹೋಗೋಣ.
ಹೆವಿ ಟರ್ನಿಂಗ್ ಇದೆ ಮ್ಯಾಪು. ಮ್ಯಾಪ್ ನೋಡ್ತಿದ್ರೇ ತಲೆ ಕೆಡುತ್ತೆ. ನಾವು ಹತ್ತಬೇಕು ಅನಿಸುತ್ತೆ ಮೇ ಬಿ. ಹೌದು, ಘಾಟ್ ಹತ್ತಬೇಕು ನಾವು. ಬಾ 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 ಬಾ. ಇಡೀರಿ ಬ್ರೋ.
ಅರೆ
One minute, thank you.
ಆಯ್ತಾ?
ಹಾಂ,
ಕೂಲೆಂಟ್ ಲೀಕೇಜ್ ಆಗ್ತದೆ.
ಓಕೆ ಓಕೆ, ಒನ್ ಮಿನಿಟ್ ತಗೊಳ, ಅಲ್ಲಿವರೆಗೂ ತಳ್ತೀರಾ? ಓ ಓಕೆ, thank you. ಹಾಂ, ಅಂತ ಇಂಥ ಗಾಡಿ ಕೆಳಗೆ ಬಂದ್ಬಿಡ್ತು. ಸೊ
ಆ ಕಡೆ ಇಡಿ, ಆ ಕಡೆ ಇಡಿ, ಆ ಕಡೆ ಇಡಿ.
ಹಾಂ,
ನಿಲ್ಲಿಸ್ಬೇಡಿ, ನಿಲ್ಲಿಸ್ಬೇಡಿ, ಮುಂದೋಗಿ ನಿಲ್ಲಿಸ್ಬೇಡಿ. ಇಲ್ಲ ಇಲ್ಲ ಇಲ್ಲ, ಅವರು
ಏನಿದು ಎರಡು ಸಲ ಬಿದ್ನಲ್ಲ ಯಾಕೆ? ಆ ಕೈ ತಾಯಿ ಚಾಮುಂಡೇಶ್ವರಿ, ಏನಾಯಿತು? ಎರಡು ಸತಿ ಯಾಕೆ ಬಿದ್ದೆ ನಾನು? ಏನಾಯಿತು, ಯಾಕೆ ಬಿದ್ದೆ ಎರಡು ಸಲ? ಅದು ಅಲ್ಲಿಂದಲ್ಲೇ
ಇದಾಯ್ತಾ? ಏನಾಯಿತು?
ಬಿತ್ತು ಗಾಡಿ.
ಏನಾಗ್ಲಿಲ್ವ ನಿಮಗೆ?
ಇಲ್ಲ, ಅಲ್ಲ ಟರ್ನ್ ಇವನು ಮುಂದೆ ಬಂದ, ಇವನಿಂದ ಕಾರ್ನೊಂದು ಬ್ರೇಕ್ ಹೊಡ್ದ, ನಾನು ಗಾಡಿ ನಿಲ್ಲಿಸ್ದೆ, ಬಿತ್ತು ಗಾಡಿ.
ಹಾಂ ಹಾಂ, ಏನಾಯಿತು ಗಾಡಿಗೆ?
ಗಾಡಿ ಏನಾಗಲಿಲ್ಲ. ಈ ಕಡೆ ಒಂದು ಸತಿ ಈ ಕಡೆನೇ ಬಿತ್ತು, ಎರಡು ಸಲ ಎರಡು ಸಲ ಬಿತ್ತು. ಹಾಂ ಹ್ಞೂ
ಎರಡು ಸಲ.
ಎರಡು ಸಲ ಬಿದ್ರಾ? ಏಕೆ?
ಅಲ್ಲಿ ಅಲ್ಲೊಂದು ಸತಿ ಬಿದ್ದೆ, ಅಲ್ಲಿಂದ ಮುಂದೆ ಬಂದು ಮತ್ತೆ ಯೂ ಟರ್ನ್ ಮಾಡ್ಬೇಕಾದ್ರೆ ಅಲ್ಲೂ ಬಿದ್ದೆ.
ನಾನು ಅದಕ್ಕೆ ಹೇಳಿದೆ ಡೇಂಜರ್ ಐತೆ ರೋಡು ಸಿಕ್ಕಾಪಟ್ಟೆ ಇದೆ ಅಂತ.
ನಿಮ್ಗೇನಾಗಿಲ್ವಾ?
ಏನಾಗಿಲ್ಲ.
ಇಲ್ಲ ಇಲ್ಲ, ಏನಾಗಿಲ್ಲ
ಅವ್ರು ಹಂಗಂದ್ರು ಮತ್ತೆ ಗಾಡಿ ತಿರ್ಗ್ಸಿ ಹೋಗೋಣ ಅಂತಂದೆ. ಏನಾಗಿಲ್ಲಲ್ಲ?
ಏನಾಗಿಲ್ಲ
ಗಾಡಿಗೆ ಏನಾಗಿಲ್ಲ ಬಿಡ್ರಿ, ಗಾಡಿ ಏನು ಬರುತ್ತೆ.
ನಿಲ್ಸಿ ಒಂದು ಸ್ವಲ್ಪ.
ಬಾ ಇಲ್ಲೆಲ್ಲ ಟೀ ಹಾಕೋಣ ಮುಂದೆ, ಇಲ್ಲೆಲ್ಲ ಜನ ಜನಗಳು. ಆರಾಮಿದ್ದೀರಾ?
ಏನಾಗಿಲ್ಲ.
ಏನಾಗಿಲ್ಲಲ್ಲ, ಆರಾಮಾಗಿ ಮೆತ್ಕೊಂಡು ಗಾಡಿ ಬಿಟ್ಬಿಟ್ಟು ಇಳಿದು ಬಿಟ್ರಿ ತಾನೆ.
ಕೆಳಗೆ ಬಿತ್ತಿದ್ದಂಗೆ ಆಚೆ ಬಂದ್ಬಿಟ್ಟೆ ನಾನು.
ಎತ್ತಿದ್ರೆ ಯಾರಾದ್ರೂ ಏನು ಎತ್ತಿದ್ರಾ?
ಎತ್ತಿದ್ರಲ್ಲಿ ಕಾರ್ನ ಒಬ್ಬ ಮಾರುತಿ ವ್ಯಾನನ್ ಬಂದು ಎತ್ತದ.
ಹೌದಾ? ಏನಾಗಿಲ್ಲ ಬಿಡ್ರಿ ಗಾಡಿ.
ಆ ಇದೈತಲ್ಲ ರ್ಯಾಶ್ ಕಾರ್ಡು, ಯಾವುದಕ್ಕೂ ಟಚ್ ಆಗಕ್ಕೆ ಬಂದಿಲ್ಲ.
ಹ್ಞೂ ಹ್ಞೂ ನಿಮಗೆ ಸಖತ್ ಸೇಫ್ಟಿ ಇದೆ. ಹ್ಞೂ ಹ್ಞೂ
ಅದು ಒಂದು ಹಿಂಗೆ ಬಿತ್ತು ಅಂದ್ರೆ ಏನು ಗಾಡಿ ಎಲ್ಲೂ ಏನಾಗಲ್ಲ ಅದು.
ಹ್ಞೂ ಕಾಲ್ಗೂ ಸೇಫು.
ಕಾಲು ಈ ಕಡೆಗೆ ಇಳ್ಕೊಂಬಿಡ್ತು. ಸೆಕೆಂಡ್ ಟೈಮ್ ಹಿಂಗೆ ಬಿತ್ತು ಗಾಡಿ, ಇಳ್ದು ಹಿಡ್ಕೋತು, ಇಳಿದ್ಬಿಟ್ಟು ಎಳೆದ್ಬಿಟ್ಟು ಕಾಲು.
ಒಂದೇ ಜಾಗದಲ್ಲಿ ಎರಡು ಸಲ ಬಿದ್ರಾ?
ಒಂದು ಇವನ ಹತ್ರ ಬಿದ್ದೆ, ಅದಾದಮೇಲೆ ಮತ್ತೆ ಗಾಡಿ ಎತ್ಕೊಂಡ್ವಿ, ಎತ್ಕೊಂಡು ಮತ್ತೆ ಮುಂದೆ ಬಂದು ಮತ್ತೆ ಮೇಲ್ಗಡೆ ಒಂದು ಯೂ ಟರ್ನ್ ಇತ್ತು.
ಅದೇ ಎರಡು ಒಂದೇ ಕ್ಯೂ ಈ ಥರ.
ಹಾಂ, ಅಲ್ಲಿ ಮತ್ತೆ ಮೇಲ್ಗಡೆ ಹತ್ಬೇಕಾದ್ರೆ ಮತ್ತೆ ಬಿದ್ದೆ.
ನೋಡಿದ್ರೆ ಒಂದ್ಸಲ ಕಾಲ ಥರ ಏನಾಗಿಲ್ಲ ತಾನೆ?
ಏನಾಗಿಲ್ಲ, ಬೂಟ್ಸ್ ಹಾಕಿದ್ನಲ್ಲ, ಏನು ತರಿಸಿಲ್ಲ.
ಸರಿ, ಆರಾಮಾಗಿ ಬಂದಿಲ್ಲ. ನಾನೇ ಚಡ್ಡಿ ಗಿಡ್ಡಿ ಹಾಕ್ಬಿಟ್ಟಿದ್ದೀರ.
ಚಪ್ಪಲಿ ಚಡ್ಡಿ ಬ್ರ್ಯಾಂಡೆಡ್ ಚಪ್ಪಲಿ.
ನೀವು ಬಿದ್ದಿದ್ರೆ ಕಾಲೇ ಕಿತ್ಕೊಂಡಿರೋದು ನಿಮ್ಮದು.
ನಾನವನೇ ಮಾಡಿಲ್ಲ ನೀನು.
ನಾನು ಯಾಕೆ ಸೇಫ್ಟಿ ಬರ್ಕೊ ಸೇಫ್ಟಿ ಹಾಕ್ತೀನಿ ಅಂದರೆ ಇದೇ ರೀಸನ್ಗೆ. ನೋಡಿ, ಏನೂ ಆಗಲಿಲ್ಲ.
ತುಂಬಾ ಮುಂದೆ ಇಲ್ಲ.
ಅಕಸ್ಮಾತ್ ನಾರ್ಮಲ್ ಶೂ ನಾರ್ಮಲ್ ಪ್ಯಾಂಟ್ ಇದ್ದಿದ್ರೆ ಕಿತ್ಕೊಂಡು ಹೋಗಿರೋದು, ಕಾಲು ಕೈ ಎರಡೂ ಕಿತ್ಕೊಂಡು ಹೋಗಿರೋದು.
ಓಕೆ, ಆಯ್ತು, ಆರಾಮಾಗಿ ಬಂದರೆ ಹಂಗಾರೆ ರಿಸ್ಕ್ ಬೇಡ.
ಇಲ್ಲ, ಅಲ್ಲಿ ಕಾರ್ನೋನ್ ಮಾಡಿದ ಮಿಸ್ಟೇಕ್. ಇವನು ಮುಂದಕ್ಕೆ ಕೇಳದ್ನ, ಕಾರ್ನೋನ್ ಬ್ರೇಕ್ ಹೊಡೆದ್ಬಿಟ್ಟ. ಅದು ನಾವು ಟರ್ನಿಂಗಲ್ಲಿ ಇದ್ನಲ್ಲ, ಗಾಡಿ ಬ್ಯಾಲೆನ್ಸ್ ಸಿಗಲಿಲ್ಲ, ಕಾಲಿಡೋಕ್ಕೂ ಕಾಲು ಕೆಳಗೆ ಸಿಗಲಿಲ್ಲ. ಮತ್ತು ಹಿಂಗೆ ಸ್ಲೋಪ್ ಇದೆಯಲ್ಲ ಅದು, ಹಾಗಾಗಿ.
ಹೆವಿ ಸ್ಲೋಪು.
ಹ್ಞೂ ಏನು ಗುಡ್ಸೋಟಿಗೆ ನಿಧಾನ ಕೂಡ
ಅರೆ ಚೆನ್ನಾಗೈತೆ. ಅಂದ್ರೆ ಸ್ವಲ್ಪ ಲಾಂಗ್ ಆಗಿ ಎಳಿಬೇಕು ಅದನ್ನ.
ಹಾಂ, ಎಲ್ಲಿ ಪಕ್ಕದಲ್ಲಿ ಗಾಡಿಗಳು ಬರ್ತಿದ್ವಲ್ಲ.
ಲಾಂಗ್ ಆಗಿ ಎಳೆದ್ರೆ ನಂದು ಒಂದ್ಸಲ ಹಿಂದೆ ಹಿಂದೆ ಟೈರ್ ಬರ್ರಂತು, ಆಮೇಲೆ ಹಿಂಗೆ ಕಾಲ್ ಕೊಟ್ಟು ಹಿಂಗೆ ಮೂವ್ ಮಾಡಿದ್ರೆ ಎಲ್ಲೋ ಹೋಯ್ತಿದ್ದು.
ಟ್ರಾಕ್ಷನ್ ಕಂಟ್ರೋಲ್ ಕಂಟ್ರೋಲ್ ಮಾಡ್ತೀವಿ
ಹಾ, ಹಿಂದೆ ಹಿಂಗೆ ಹಿಡಿದ್ರೆ ಉಚ್ತೆ ಕಣ ಆ ಟರ್ನಿಂಗ್ ಅಲ್ಲಿ.
ಇರ್ತದೆ ಇದೆ ಅದು. ಅವ್ರು ಹಂಗಂದ್ರಲ್ಲ ಕಾರಣ ಈಗ
ಟ್ರಾಕ್ಷನ್ ಕಂಟ್ರೋಲ್ ಕಂಟ್ರೋಲ್ ಮಾಡ್ತಂತೆ. ಬರೀ ಡೆಂಗು ಅಂದ್ರೆ ನಂದೇ ಅಂತೀಯ ಇಂಡಿಯಾ.
ಗಾಡಿಯಲ್ಲ ಟ್ರಾಕ್ಷನ್ ಕಂಟ್ರೋಲ್.
ಸರಿ ನಡ್ರಿ ಹೊರಡೋಣ.
ಹಾಂ, ಆರಾಮಾಗಿ ಹೋಗೋಣ, ಅಲ್ಲೆಲ್ಲ ಟೀ ಕುಡಿಯೋಣ, ರಿಸ್ಕ್ ಬೇಡ ಹೋಗೋಣ.
ನೀನು ಕಾರ್ನರಿಂಗ್ ಬೇಸಿರ್ಬೇಕು ತಾನೆ?
ಯಾರ್ದು?
ಅಲ್ಲ ಅಲ್ಲಿ ಕ್ಯಾನ್.
ಓಕೆ ಫ್ರೆಂಡ್ಸ್, ಇನ್ನು ಮ್ಯಾಕ್ಸಿಮಮ್ ಇನ್ನೊಂದು ಟ್ವೆಂಟಿ ತರ್ಟಿ ಮಿನಿಟ್ಸಲ್ಲಿ ನಾನು ಮನೇಲಿ ಇರ್ತೀನಿ. ಸೊ ಇಲ್ಲಿಗೆ ವೀಡಿಯೋ ಬ್ಲಾಗ್ ಕ್ಲೋಸ್ ಮಾಡ್ತೀನಿ. ಸೊ ನಿಮಗೆ ಏನೇನು ಅನ್ನಿಸ್ತು ವೀಡಿಯೋನ ನೋಡಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾರ್ಯಾರು ಮೊದಲು ಯಾರ್ಯಾರು ಫಸ್ಟ್ ಟೈಮು ನನ್ನ ಚಾನಲ್ನ ವ್ಯೂ ಮಾಡ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ತಿಳಿಸಿ. ಬಾಯ್.